ತುಂಬಾ ಜನಕ್ಕೆ ಸ್ಪೈನಲ್ ಕಾರ್ಡ್ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗ್ತಿರುತ್ತೆ, ಡಿಸ್ಕ್ ಹರ್ನಿಯೇಟ್ ಆಗ್ತಿರುತ್ತೆ, ಕಂಪ್ರೆಷನ್ ಆಗ್ತಿರುತ್ತೆ. ಸೊ ಇದು ದೇಹದ ರಿಫ್ಲೆಕ್ಸ್ ಅಂದ್ರೆ ಇದು ಹಿಂದ್ಗಡೆ ಏನಾಗುತ್ತೆ? Spinal cord. You can put black here. So black ಏನ್ ಮಾಡುತ್ತೆ ಅಂತಂದ್ರೆ ಯಾವುದೇ ಒಂದು ಆರ್ಗನ್ಸ್ ಡೌನ್ ಆಗಿದ್ರೆ, ನಿತ್ರಾಣ ಆಗಿದ್ರೆ, ನೀವು ತುಂಬಾ ಸುಸ್ತಾದ್ರೆ ಏನ್ ಮಾಡ್ತೀರಾ? ಸ್ವಲ್ಪ ರೆಸ್ಟ್ ತಗೊಂತೀರಾ, ಮಲಗ್ತೀರಾ ಅಲ್ವಾ? ಅದೇ ತರ ನಿಮ್ಮ ದೇಹದ ಕೆಲವು ಅಂಗಗಳು ಸುಸ್ತಾಗ್ತವೆ, ಟಯರ್ಡ್ ಆಗ್ತವೆ. ಅವಾಗ ಅದ್ರ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ. ಹಾರ್ಟ್ ಬೀಟ್ ಕಡಿಮೆ ಆಯ್ತು, ಹಸು ಕಡಿಮೆ ಆಯ್ತು, ಬ್ರೆತ್ಲೆಸ್ನೆಸ್ ಆಯ್ತು, ಯೂರಿನ್ ರಿಟೆನ್ಷನ್ ಆಯ್ತು. ಇವೆಲ್ಲ ಯಾಕಾಯ್ತು? ಆ ಆರ್ಗನ್ ಸುಸ್ತಾಗಿದೆ, ಟಯರ್ಡ್ ಆಗಿದೆ. ಏನ್ ಮಾಡ್ಬೇಕು? ನಿಮಗಾದ್ರೆ ರಾತ್ರಿ ಮಲಗಿ ರೆಜುನೇಷನ್ ಮಾಡ್ಕೊಂಡು ಬೆಳಗ್ಗೆ ರೆಡಿ ಆಗ್ತೀರಾ. ಆರ್ಗನ್ಗೆ ಏನ್ ಮಾಡ್ತೀರಾ? ಯಾವುದೇ ಒಂದು ಆರ್ಗನ್ ಪರ್ಫಾರ್ಮೆನ್ಸ್ ಡೌನ್ ಆಗಿದೆ ಅಂದ್ರೆ ಆ ಒಂದು ಆರ್ಗನ್ ರಿಫ್ಲೆಕ್ಸ್ ಜಾಗಕ್ಕೆ ಬ್ಲ್ಯಾಕ್ ಹಾಕಿ.